ಜಮೀರ್ ಅಹಮದ್ ಅವರು ಬಾಂಬ್ ಕೊಟ್ರೆ ಹೋಗಿ ಹಾಕಿ ಬರ್ತಾನೆ ಅಂತಾರೆ.
ಬಾಂಬ್ ಕೊಡ್ಲಿಕ್ಕೆ ಅಲ್ಲಿ ಸೈನಿಕರಿದ್ದಾರೆ, ಹನ್ನೊಂದು ಲಕ್ಷ ಸೈನಿಕರಿದ್ದಾರೆ, ಹನ್ನೊಂದು ಲಕ್ಷ ಪ್ಯಾರಾಮಿಲಿಟರಿ ಇದೆ, ಇಪ್ಪತ್ತೆರಡು ಲಕ್ಷ ಸೈನಿಕರಿದ್ದಾರೆ, ಅವರೇ ಸಾಕು.
ಅವ್ರು ಇವರು ಹೋಗಾಕ ರೆಡಿ ಅದ ಅಂತ.
ನಮ್ಮವ್ರು ಯಾರು ಹೋಗಲ್ಲ, ಬಿ ಜೆ ಪಿ ಯಾರು ಹೋಗಲ್ಲ, ಹೇಳ್ತಾರೆ ಅಷ್ಟೇ ಅವ್ರು. ಇಲ್ಲೇ ಹುಬ್ಳಿಯಲ್ಲೇ ಹೇಳಾರ, ಇಲ್ಲೇ ಹೇಳಾರ ಅವ್ರು. ಹಾಂ, ಅಲ್ಲಿ ಯಾರು ಹೋಗಲ್ಲ, ಯಾರು ನಮ್ಮವ್ರು ಹೋಗಲ್ಲ, ಅವರು ಹೋಗಲ್ಲ, ಹೇಳ್ತಾರೆ ಅಷ್ಟೇ. ಇಪ್ಪತ್ತೆರಡು ಲಕ್ಷ ಸೈನಿಕರಿದ್ದಾರೆ, ಅವ್ರು ಮಾಡ್ತಾರೆ.
ಪರಿಹಾರ ವಿಷಯವಾಗಿ ಆರೋಪಿ ಮನೆಗೆ ಹೋಗಿ ಪರಿಹಾರ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಮುಖಂಡರು ಹೋಗಿ ಭೇಟಿ ಕೊಟ್ಟಿದ್ದಾರೆ, ಸಾಂತ್ವನ ಹೇಳಿದ್ದಾರೆ.
ಹಾಂ, ಕೊಡ್ಬರ್ದಕ್ಕೆ ಅದಕ್ಕೇನು? ಹಾಂ,
ಅಂದ್ರೆ ಹತ್ಯಾದ ಇವನು ಮನೆಗೆ ಹೋಗಿಲ್ಲ, ಆರೋಪಿ ಮನೆಗೆ ಹೋಗಿದಾರ ಅನ್ನೋದು ಆಪಾದನೆ.
ಆರೋಪಿ ಮನೆಗೆ ಯಾರು ಹೋಗಿದ್ದಾರೆ? ಯಾರು ಹೋಗಿ ಹೋಗೋದು ಪ್ರಶ್ನೆ.
ಕಾಂಗ್ರೆಸ್ ನಾಯಕರೆಲ್ಲ ಫೋಟೋ ಎಲ್ಲ ಒಂದಿಷ್ಟು ವೈರಲ್ ಆಗಿದೆ.
ಹಳೆ ವ್ಯಾಪಾರ ಬೋಡಿಸ್ತಾರೆ, ಇದೇನು ಹೊಸದಲ್ಲ. ಬಿ ಜೆ ಪಿ ಅವ್ರ ಕೈಗೆ ಸಿಕ್ಕರೆ ಹಳೇದು ಹೊಸದು ಮಾಡ್ತಾರೆ, ಹೊಸದು ಹಳೇದು ಮಾಡ್ತಾರೆ, ಅವ್ರ ಕೈಗೆ ಏನಿಲ್ಲ. ಯಾವ್ದು ಹಳೆ ಇದ್ರು ಇದ್ರು ಓಡಿಸಾಡಿರ್ಬೇಕ್ರೆ. ಈಗ ಅಲ್ಲಿ ಯಾರು ಆರೋಪಿ ಮನೆಗೆ ಹೋಗೋದಂತ ಈ ಪ್ರಶ್ನೆ ಉದ್ಭವಿಸೋದಿಲ್ಲ, ಅದು ಯಾರು ಉದ್ಭವಿಸೋದು. ಅದಕ್ಕೂ ಕೇಸ್ ಆಗಿದೆ, ಪೊಲೀಸ್ ತನಿಖೆ ಮಾಡ್ತಾರೆ. ಅದ್ರಾಗ ಇಲ್ಲಿ ಬಿ ಜೆ ಪಿ ಅವರು ಹೇಳೋದು ಅವಶ್ಯಕತೆ ಇಲ್ಲ, ಕಾಂಗ್ರೆಸ್ನವ್ರು ಹೇಳೋದು ಅವಶ್ಯಕತೆ ಇಲ್ಲ. ತನಿಖೆ ಮಾಡ್ತಾರೆ, ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ, ಇನ್ನೊಂದು ಇಬ್ಬರೇನೋ ಮಾಡಬೇಕಿದೆ, ತಕ್ಷಣ ಮಾಡ್ತಂತ ಗೃಹ ಸಚಿವರು ಹೇಳಿದ್ದಾರೆ. ಸೊ ಅಷ್ಟು ಸೀಮಿತವಾಗಿರುತ್ತೆ ವಿಚಾರ ಅಷ್ಟೇ ಇರೋದು.
ಅಲ್ಲ, ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಡ್ಬೇಕಂತ ಹೇಳಿ ಸೋಮಣ್ಣ ಹೇಳ್ತಾರೆ.
ಸರ್, ಸುಹಾಸ್ ಶೆಟ್ಟಿ ಸರ್
ಅಂದ್ರೆ ಕರ್ನಾಟಕದಲ್ಲಿ ಪೊಲೀಸರು ಫ್ರೀ ಹ್ಯಾಂಡ್ ಇಲ್ವಾ ಸರ್?
ಫ್ರೀ ಹ್ಯಾಂಡಲ್ಲಿ ಹಿಡಿತಾರೆ ಅಷ್ಟು ಮಂದಿ ನಾವು. ಹಾಂ, ಟ್ವೆಂಟಿ ಫೋರ್ ಅವರ್ಸ್ನಾಗ ಆರು ಜನಕ್ಕೇನೋ ಹಿಡಿದಾರೆ, ಇಬ್ಬರನ್ನೇನೋ ಹಿಡಿಬೇಕಷ್ಟೇ. ಫ್ರೀ ಹ್ಯಾಂಡ್ ಇದ್ದಾಗ ಹಿಡಿಲಿಕ್ಕೆ ಸಾಧ್ಯ ಆಗ್ತದಲ್ಲ.
ಅಲ್ಲಿ ಹಿಂದೂಗಳನ್ನ ಉದ್ದೇಶಪೂರ್ವಕವಾಗಿ ಇದು ಮಾಡಿದ್ದಾರೆ, ಆರೋಪ ಮಾಡಿದ್ದಾರೆ.
ಟಾರ್ಗೆಟ್ ಮಾಡ್ಲಾಗ್ತಾ ಇದೆ.
ಹಂಗಾರೆ ಹಿಂದೂ ಮುಸ್ಲಿಂ ಅಂತ ಆ ಥರ ಯಾರಿಗೂ ಮಾಡ್ಲಿಕ್ಕೆ ಸರ್ಕಾರ ಆಗೋಲ್ಲ, ಸರ್ಕಾರ ಯಾರಿಗೂ ಪ್ರೋತ್ಸಾಹ ಮಾಡೋದಿಲ್ಲ. ಅದು ಇನ್ಸಿಡೆಂಟ್ ಆಗಿದೆ ಅಷ್ಟೇ. ಸೊ ಅದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕಾದ ಕರ್ತವ್ಯ ಸರ್ಕಾರದ್ದು. ಈಗೆಲ್ಲ ಆ್ಯಕ್ಷನ್ ಮಾಡಿದಾರೆ ಪೊಲೀಸರು. ಸೊ ಅದಕ್ಕಿಂತ ಹೆಚ್ಚಿಗೆ ಏನು ಹೇಳಲಿಕ್ಕೆ ಆಗೋಲ್ಲ, ಯಾಕಂದ್ರೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಸರ್, ಈಗ Suhas Shetty
ಸರ್ ಇವತ್ತು
K P S C K P S C
sir Suhas Shetty ನಂತರ ಇನ್ನಿಬ್ಬರಿಗೆ ಕರೆ ಬೆದರಿಕೆ ಕರೆ ಬಂದಿದೆ ಹಿಂದೂಗಳು.
ಆ ಪೊಲೀಸ್ ಇರ್ತಾರೆ, ಅವ್ರು ದೂರು ಕೊಡ್ಬೇಕು, ಪೊಲೀಸರಿಗೆ ಪ್ರೊಟೆಕ್ಷನ್ ಬೇಕಂತ ಹೇಳಿದ್ರೆ ಪೊಲೀಸರ ಅದ್ರ ಬಗ್ಗೆ ತನಿಖೆ ಮಾಡ್ತಾರೆ.
sir K
sir ಈಗ
ಹೇಳಿ
P S C ಗೊಂದಲಗಳು ಮುಂದೆ
ಮೊನ್ನೆ ಕಳೆದ ವಾರವಷ್ಟೇ Janivara ದೊಡ್ಡ ಇಶ್ಯೂ ಆಗಿತ್ತು. ಇವತ್ತು ಕೂಡ ಕಲಬುರಗಿ ಒಳಗೆ ನೀಟ್ ಪರೀಕ್ಷೆ ಒಳಗೂ ಸಹಿತ ಅದೇ ಇನ್ಸಿಡೆಂಟ್ ಆಗಿದೆ. ಇದೇನು ಸರ್ಕಾರದ ಹೆಸರು ಕೆಡಿಸ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ? ಏನ್ ಸರ್, ಏನಾಗ್ತಾ ಇದೆ ಅಂತ?
ನೋಡಿ, ಅಲ್ಲಿ ಆಗಿರ್ಬೋದು ಯಾವ್ದಾರು ಒಂದು ಇನ್ಸಿಡೆಂಟು. ಹ್ಞೂ, ಈಗಾಗಲೇ ಅದ್ರ ಬಗ್ಗೆ ಲಾಸ್ಟ್ ಟೈಮ್ ಆಗಿತ್ತು, ಕ್ರಮ ಕೈಗೊಂಡಿದ್ದಾರೆ. ಹ್ಞೂ, ಈಗೂ ಆಗಿದ್ರೆ ಕ ಖಂಡಿತ ಕ್ರಮ ಕೈಗೊಳ್ತಾರೆ.
ಅಲ್ಲ ಸರ್, ಇನ್ಸ್ಟ್ರಕ್ಷನ್ ಇದ್ರು ಬೇಕಂತ ಮಾಡ್ತಾ ಇದ್ದಾರಾ ಹೆಂಗಂತ?
ನೋಡಿ, ಅದು ಸರ್ಕಾರದ ಸಂಸ್ಥೆಗಳಾಗಿರೋಲ್ಲ, ಖಾಸಗಿ ಸಂಸ್ಥೆಗಳದು.
ಇನ್ಸ್ಟ್ರಕ್ಷನ್ ಇದೆ ಅಲ್ಲ.
ಅದಕ್ಕೂ ನಮ್ಮ ಸರ್ಕಾರಕ್ಕೂ ಏನು ಹೊಣೆಗಾರಿಕೆ ಮಾಡ್ಲಿಕ್ಕೆ ಆಗೋಲ್ಲ. ಯಾವುದೋ ಅವ್ರು ಪ್ಯೂನ್ ಇರ್ತಾರ, ಅಲ್ಲಿ ಸ್ಟಾಫ್ ಇರ್ತಾರ, ಅವ್ರು ಇರ್ತಾರ. ಹಿಂಗಾಗಿ ನಮ್ಮ ನೇರವಾಗಿ ಸರ್ಕಾರ ಹೊಣೆ ಮಾಡ್ಲಿಕ್ಕೆ ಆಗೋಲ್ಲ, ನಮ್ಗೆ ಸಂಬಂಧ ಇಲ್ಲ. ನಮ್ಮ ಗಮನಕ್ಕೆ ಬಂದರೆ ಸರ್ಕಾರ ಕ್ರಮ ಕೈಗೊಳ್ತಾ. ಹಿಂದೂ ಕೂಡ ಇನ್ಸ್ಟ್ರಕ್ಷನ್ ಕೊಟ್ಟಿತ್ತು ಆ ಸಂಸ್ಥೆ ಅವ್ರಿಗೆ, ಅವ್ರು ಆ್ಯಕ್ಷನ್ ತೊಗೊಂಡಾರ ಅವರು.
ಅಲ್ಲಲ್ಲ ಕೆಟ್ಟ ಹೆಸರು ತರ್ಲಿಕ್ಕೆ ಏನಾದ್ರು ಪ್ರಯತ್ನ ನಡೆದಿದೆಯಾ ಸರ್ಕಾರ?
ಅದು ಇದ್ದೇ ಇರ್ತದೆ, ಅದೇನು ಹೊಸದಲ್ಲ. ರಾಜಕೀಯಲ್ಲಿ ಇದೆಲ್ಲ ಸ್ವಾಭಾವಿಕ ಇದ್ದೇ ಇರ್ತದೆ. ಸೊ ಸೂಕ್ಷ್ಮವಾಗಿ ಗಮನಿಸ್ಬೇಕಾಗ್ತದೆ ಅಷ್ಟೇ.
K P S ಸಿದು
K P C C ಅಧ್ಯಕ್ಷರ ಬದಲಾವಣೆ
ಆವಾಗ ಹೇಳಿದ್ವಿ, ಈಗ ಹೇಳಿಲ್ಲ ಅಂತ ಯಾವುದೂ ವಿಚಾರ ಚರ್ಚೆ ಇಲ್ಲ ಅಂತ ಹೇಳಿದ್ರು. ಈಗ ಅಷ್ಟೇ ರೀ, ಈಗ ಯಾವುದೂ ಚರ್ಚೆ ಇಲ್ಲ. ಬಂದಾಗ ನಿಮ್ಗೆ ಹೇಳ್ತೀವಿ ಖಂಡಿತವಾಗಿ.
ಸರ್ ಕೆ
ಬದಲಾವಣೆ ಬದಲಾವಣೆ ಆಗಲೇ.
ಅನ್ನೋದು ನಿಮ್ಮ ಒತ್ತಾಯ ಇದೆ.
ಇಲ್ಲ, ಬದಲಾವಣೆ ಆಗ್ಬೇಕಂತೇನಿಲ್ಲ, ನಮ್ಮ ವಿವೇಚನೆಗೆ ಬಿಟ್ಟಿದ್ದಲ್ಲ ಅದು, ಹೈಕಮಾಂಡಿಗೆ ಬಿಟ್ಟಿದ್ದು. ಸೊ ಅವ್ರು ಮಾಡ್ತಾರೆ.
Sir, K P S C ಏನು ಪರೀಕ್ಷೆಯಲ್ಲಿ ಮತ್ತೆ ಮತ್ತೆ ಗೊಂದಲಗಳು ಪದೇ ಪದೇ ರಿಪೀಟ್ ಆಗ್ತಾ ಇದೆ, ಯಾವಾಗ ಸರ್ ಅದರಿಂದ ಮುಕ್ತಿ?
ಅದು ಸಂಬಂಧಪಟ್ಟವ್ರು ಮಾಡ್ಬೇಕಲ್ರಿ. ಈಗೇನಲ್ಲ, ಎಲ್ಲ ಸರ್ಕಾರದಾಗ ಆಗಿದೆ ಅದು. ಹಿಂದೇನು ಇನ್ನೂ ಕೂಡ ಕೋರ್ಟ್ನಲ್ಲಿ ನಡೀತಾ ಇದೆ. ಇನ್ನು ಕೆಲವು ಇತ್ಯರ್ಥ ಆಗಿದೆ, ಕೆಲವು ಇತ್ಯರ್ಥ ಆಗಬೇಕು. ಸೊ ಗೊಂದಲ ಅಂತ ಇವ್ರು ನಿಜ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ನಮ್ಮ ಸರ್ಕಾರದಾಗ ಆಗಿದೆ, ಹಿಂದಿನ ಸರ್ಕಾರದಾಗ ಕೂಡ ಗೊಂದಲ ಆಗಿದೆ. ಅದಕ್ಕೂ ಆ ಸಂಸ್ಥೆ ಆಯೋಗದವರು ಅದಕ್ಕೆ ಸರಿಪಡಿಸ್ಬೇಕಂತ
Sir, K P S C ಹಗಲಲ್ಲೇ ಗೊಂದಲ ಆಗ್ತಾ ಇರೋದು ಕಪ್ಪು ಚುಕ್ಕೆ ಇದೆ ರಾಜ್ಯಕ್ಕೆ ಅನ್ನೋದು ಒಂದು ಆಪಾದನೆ.
ನೋಡಿ ಹೇಳಿದಿಲ್ಲ. ಆದ್ರೆ ಆ ಇರ್ಬೋದು, ಇಲ್ಲ ತಿಳಲಿಕ್ಕೆ ಆಗೋಲ್ಲ. ಎಲ್ಲ ಸರ್ಕಾರದಲ್ಲಿ ಆಗಿದೆ, ನಮ್ಮ ಸರ್ಕಾರದಾಗ ಆಗಿದೆ, ಹಿಂದಿನ ಸರ್ಕಾರದಾಗ ಆಗಿದೆ. ಆಗದಂಗೆ ನೋಡುವಂಥ ಜವಾಬ್ದಾರಿ ಆ ಸಂಸ್ಥೆ, ಅದು ಇಂಡಿಪೆಂಡೆಂಟ್ ಸಂಸ್ಥೆ ಇದೆ, ಅವ್ರು ಅವ್ರು ಮಾಡ್ಬೇಕಲ್ಲ ಸರಿ, ಅದು ಸರಿಯಾಗಿ ಮಾಡ್ಬೇಕು.
ಸರ್, ನಿಮ್ಮ ಗುತ್ತಿಗೆದಾರರಿಗೆ ಬಿಲ್ ಕ್ಲಿಯರ್ ಮಾಡೋ ವಿಚಾರದಲ್ಲಿ ಸಾಕಷ್ಟು ಗೊಂದಲ ಆಗಿದೆ. ದೊಡ್ಡ ದೊಡ್ಡ ಗುತ್ತಿಗೆದಾರಿಗೆ ಕೊಡ್ತೀರಿ, ಸಣ್ಣ ಗುತ್ತಿಗೆದಾರಿಗೆ ಬಿಲ್ ಕ್ಲಿಯರ್ ಆಗ್ತಾ ಇಲ್ಲ ಅನ್ನೋದು.
ಹಾಗೇನಿಲ್ಲ, ಎಲ್ಲರಿಗೂ ನಾವು ಸಮಾನತೆ ಕೊಟ್ಟು ಕೊಡ್ತೀವಿ ನಾವು. ಹಂಗೇನು ದೊಡ್ಡದು ಸಣ್ಣದಂತಿಲ್ಲ, ಪರ್ಸೆಂಟೇಜ್ ವೈಸ್ ಎಲ್ಲರಿಗೂ ಸಮಾನ ಆಗಿ ಕೊಡ್ತೀವಿ ನಾವು.
ಅಲ್ಲೆಲ್ಲ ಲಾಬಿ ಮಾಡ್ತಾರೆ ಬೇಕಾದ್ರೆ.
ಹಾಗೇನಿಲ್ಲ, ಹಾಗೇನೆಲ್ಲ ಲಾಬಿ ಅಂತೇನಿಲ್ಲ. ಸೊ ಸಮಾನವಾಗಿ ಕೊಡುವಂಥ ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮ ಇಲಾಖೆ ಅದರಲ್ಲಿ ನಂಬರ್ ಒನ್ ಇದೆ. ಎಲ್ಲರಿಗೂ ಅಂದರೆ ಸಣ್ಣವ್ರಿಗೂ ಪ್ರಾಮುಖ್ಯತೆ ಕೊಡ್ತೀವಿ, ದೊಡ್ಡವ್ರು ಕೂಡ ಪ್ರಾಮುಖ್ಯತೆ ನಾವು ಕೊಡ್ತೀವಿ.
ಸರ್, ಈಗ ಜಾತಿ ಜನ ಜನಗಣತಿನ ಬಿಜೆಪಿ ಅವರು ವಿರೋಧ ಮಾಡ್ತಾ ಇದ್ರು. ಈಗ ಪ್ರಧಾನಮಂತ್ರಿಗಳೇ ಜನಗಣತಿ ಮಾಡ್ತಾರೆ.
ಆದ್ರೆ ನೀವು ಪ್ರಶ್ನೆ ಮಾಡ್ಬೇಕು, ಯೂ ಟರ್ನ್ ಒಂದೇ ಸಾರಿ ಯೂ ಟರ್ನ್ ಹೊಡಿತ್ರಲ್ಲ ಗಾಡಿ, ಹಾಂ ಇಲ್ಲಿವರೆಗೆ ಹಾಗೆ ಹೀಗೆ ಹೇಳಿದ್ರು ಇಲ್ಲ, ಈಗ ಅವ್ರದ್ದೇನೋ ಮುಂದೆ ದೂರದೃಷ್ಟಿ ಇದೆ ಹಾಗೆ ಹೀಗೆ ಅಂತ ಅವರ ಸಮರ್ಥನೆ ಮಾಡ್ಕೋತಾರೆ. ನೀವು ಕೇಳ್ಬೇಕು ಅವ್ರನ್ನ. ಏಕಾಏಕಿ ಅದ್ರ ಬಗ್ಗೆ ಭಾಳಷ್ಟು ಪ್ರೀತಿ ಬಂದಿದೆ. ನಾವು ಮಾಡಿದ್ನಾಗೂ ಸರಿ ಅನಿಸೋಲ್ಲ, ಈಗ ಅವ್ರು ಮಾಡ್ಬೇಕಾದ್ರೆ ಅದಕ್ಕೆ ಭಾಳ ದೂರದೃಷ್ಟಿ ಇದೆ ಹಾಗೆ ಈಗ ಹೇಳ್ತಿದ್ದಾರೆ. ಅದಕ್ಕೆ ನೀವೇ ಪ್ರಶ್ನೆ ಕೇಳ್ಬೇಕು ಅವ್ರು.
ಅಲ್ಲ ಸರ್, ಈಗ ನೀವು ಮಾಡಿದ ಕತೆ ನಿಮ್ಮದ್ರ ಕತೆ ಅಂತ ಸರ್?
ನಮ್ದೇನು ನಡೀತಾ ಇದೀನಿ, ಇದೆ ನಮ್ಮದು ಆಗಿದೆ. ಈಗ ನಾಳೆ ಒಂಬತ್ತು ತಾರೀಕು ಮತ್ತೆ ಚರ್ಚೆಗೆ ಬರ್ತೈತೆ ಕ್ಯಾಬಿನೆಟ್ನಲ್ಲಿ. ಸೊ ಅವಾಗೇನು ತೀರ್ಮಾನ ಆಗ್ತೈತಿ ಕಾಯ್ದು ನೋಡ್ಬೇಕು.
ಸರ್, ಸಚಿವರು ಸಚಿವರು ಸರ್ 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 ಸಚಿವರು ಅಧಿಕೃತವಾಗಿ
ಅಲ್ಲ, ನಿಮ್ಮ ಪಕ್ಷದವರೇ ಕೆಲವರು ಅದಕ್ಕೆ ಆಕ್ಷೇಪಣೆ ಮಾಡ್ತಾ ಇದ್ದಾರೆ ಅಲ್ಲ ಸರ್?
ಮಾಡ್ತಿದ್ದಾರೆ, ಅವ್ರಿಗೆ ಅವಕಾಶ ಕೊಟ್ಟೆ ಕೊಡ್ತಾರೆ. ಅವ್ರ ಜೊತೆ ಚರ್ಚೆ ಮಾಡಲಿಕ್ಕೆ ಸರ್ಕಾರ ಅವ್ರ ಜೊತೆ ಮುಕ್ತವಾಗಿ ಚರ್ಚೆ ಮಾಡ್ತೈತೆ.
ಸರ್ ಈ ವಿಚಾರ ಈ ವಿಚಾರದಲ್ಲಿ ಸಿ ಎಂ ಅವರು ಸಚಿವರು ಅಧಿಕೃತವಾಗಿ ಲಿಖಿತವಾಗಿ ಕೊಡಬೇಕು ಅಂತ
ಅದು ಹೇಳಿದ್ದಾರೆ, ಒಂಬತ್ತು ತಾರೀಕು ಒಳಗೆ ಲಿಖಿತವಾಗಿ ಕೊಡ್ಲಿಕ್ಕೆ ಕೇಳಿದ್ದಾರೆ. ಸೊ ಚರ್ಚೆ ಮಾಡಿ ಕೊಡ್ತೀವಿ ಲಿಖಿತವಾಗಿ.
ಅಲ್ಲೇ ಭಾಳ ಭಿನ್ನಾಭಿಪ್ರಾಯ ಇದೆ. ಕೆಲವರು ಲಿಖಿತ ಕೊಡಕ್ಕೆ ಹಿಂದೆ ಮುಂದೆ ಮಾಡ್ತಿದ್ದಾರೆ.
ಇಲ್ಲ ನೋಡು, ಇನ್ನೂ ಇನ್ನೂ ಕೊಟ್ಟಿಲ್ಲ, ಕೊಡ್ಲಿಕ್ಕೆ ಕೇಳಿದಾರೆ ಒಂಬತ್ತು ತಾರೀಕಿಗೆ. ನಾವೆಲ್ಲ ಕೊಡ್ತಾ ಇದೀವಿ.
ಅದೇ ಅದೇ ಸರ್, ಬಹುತೇಕ ಸಚಿವರು ಆ ಬಗ್ಗೆ ಆಸಕ್ತಿ ಹೊಂದಿಲ್ಲ, ಯಾಕಂದ್ರೆ ಅದು ಒಪ್ಪಿಗೆ ಇಲ್ಲ ಅಂತ ಅವ್ರು.
ಒಪ್ಪಿಗಿಲ್ಲ ಅಂದ್ರೆ ಒಪ್ಪಿಗಿಲ್ಲ ಅಂತ ಕೊಡ್ಬೇಕು ಅಷ್ಟೇ. ಅದ್ರಲ್ಲಿ
ಅಂದ್ರೆ ಭಿನ್ನಾಭಿಪ್ರಾಯ ಇದೆ ಅಂದಂಗೆ ಸರ್ ಜಾರಕಿಹೊಳಿ
ಅದಕ್ಕೆ ಹಂಗೆ ನೀವು ಹೇಳೋಕ್ಕಿಲ್ಲ. ಭಿನ್ನಾಭಿಪ್ರಾಯ ನನ್ನ ಅದು ರೈಟ್ಸು, ಸರಿ ಇಲ್ಲ ಅಂತ ಹೇಳೋದು ನನ್ನ ಹಕ್ಕದು. ಸರ್ಕಾರ ಮಾಡಿದಿಲ್ಲ ಒಪ್ಕೋಬೇಕಂತ ಏನ ನಮ್ಗೆ ನಿರ್ಬಂಧ ಇಲ್ಲ.
ಸರ್ಕಾರದ ಒಂದು ಪಾರ್ಟ್ ಅಲ್ಲಿ ನೀವೇ ಸರ್, ನೀವೇ ಸರ್ಕಾರ.
ಇರಬಹುದು ಇರ್ಬೋದು ಅದು ಸರಿ, ಜನಕ್ಕೆ ಸರಿ ಇಲ್ಲ ಅಂದ್ರೆ ಸರಿ ಇಲ್ಲ ಅಂದ್ರೆ ನಾ ತಿರಸ್ಕಾರ ಮಾಡೋ ನನಗೆ ಅಧಿಕಾರ ಇದೆ. ಸೊ ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ಬೇಕು, ಇಲ್ಲ ಹೀಗೆ ಮಾಡ್ಬೇಕಂತ ಬರ್ದು ಕೊಡಬೇಕು. ಸಿ ಎಮ್ ಅವ್ರು ಆಪ್ಷನ್ ಕೊಟ್ಟಿದ್ದಾರೆ, ನೀವು ನಿಮ್ದು ಏನೇ ರೈಟಿಂಗ್ ಕೊಡಂತ. ನಾವು ಕೊಡ್ತೀವಿ, ಬೇರೆಯವ್ರು ಕೊಡ್ತಾರೆ. ಅವ್ರು ಏನಿಲ್ಲದ್ರೆ ಇಲ್ಲ ಕೊಡ್ತಾರೆ, ಹೌದಾರ ಹೌದು ಕೊಡ್ತಾರೆ. ಕಾದ್ ನೋಡೋಣ.